ಹಾಯ್, ನಾನು Veda. Welcome to Vedavathi vlog. ಈ ದಿನ ಜವಳಿಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ಜವಳಿಕಾಯಿ ಅಂತಾರೆ, ಗೋರಿಕಾಯಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ನಾನು ಸೋಸ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಒಂದು ಎರಡು ಸಲ ತೊಳ್ಕೊಂಡು ಕಬ್ಬಣದ ಬಾಣಲಿ ತಗೊಂಡಿದ್ದೀನಿ. ಹುರಿಯೋಕ್ಕೆ ಕಬ್ಬಣದ ಬಾಣಲಿ ಚೆನ್ನಾಗಿರುತ್ತೆ, ಹಾಗಾಗಿ ಅದನ್ನು ತಗೊಂಡಿದ್ದೀನಿ. ನಿಮಗೆ ಜವಳಿಕಾಯಿ ಬಿಡ್ಸೋಕ್ಕಾಗಲ್ಲಪ್ಪ ಅಂದರೆ ಹೆಚ್ಕೋಬೋದು, ಚಿಕ್ಕದಾಗಿ ಹೆಚ್ಕೊಂಡು ಕಟ್ ಮಾಡ್ಕೊಂಡು ಈ ಥರ ಹಂಚಿನಲ್ಲಿ ಹುರ್ಕೋಬೇಕು. ಹಂಚಿನಲ್ಲಿ ಹುರ್ಕೊಳ್ಳೋದ್ರಿಂದ ಚೆನ್ನಾಗಿ ಹುರಿಯುತ್ತೆ. ಈ ಅದಕ್ಕೆ ಹುರಿದ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಚೆನ್ನಾಗಿ ಹುರ್ಕೊಂಬಿಟ್ರೆ ಈ ಅದಕ್ಕೆ ಸಾಕು. ಇದನ್ನು ಪಲ್ಯ ತುಂಬ ಚೆನ್ನಾಗಿರುತ್ತೆ. ಇದು ಬಾಣಲೀಲಿ ಮಾಡಿದರೆ ಚೆನ್ನಾಗಿ, ಕುಕ್ಕರಲ್ಲಿ ಮಾಡಿದರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ನನ್ನ ಭಾವನೆ. ಇದು ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಹಾಕ್ಕೊಂಡು ಹಸಿಮೆಣ್ಸಿಕಾಯಿ ನಮ್ಮ ಖಾರಕ್ಕೆ ಅನುಗುಣವಾಗಿ ನಾವು ಸಾಸಿವೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳೋಣ. ಅದನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮಕ್ಕಳಿಗೆ ಎತ್ತಿಟ್ಟು ತಿನ್ನಿಸ್ಬೋದು ಅಂತ. ಇದನ್ನು ಸ್ವಲ್ಪ ಕೈಯಾಡಿ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕಟ್ಟ ಕಟ್ ಮಾಡಿದ ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು, ಜೀರಿಗೆ ಹಾಕ್ಕೋಬೇಕು. ನಾನು ಜೀರಿಗೆ ಫಸ್ಟೇ ಹಾಕ್ಕೊಳಲ್ಲ, ಅದೇ ಸೀದ್ಬಿಡುತ್ತೆ ಅಂತೇಳಿ. ಇದು ಫ್ರೈ ಆಗೋಷ್ಟೊತ್ತಿಗೆ ಅದು ಚೆನ್ನಾಗಾಗುತ್ತೆ ಅಂತ. ಹಾಗೆಯೇ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಕರಿಬೇವಿನ ಹೆಸಳು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಹುರಿದಿದ್ದ ಜವಳಿಕಾಯಿ ಇರುತ್ತಲ್ಲ, ಅದನ್ನು ಕೂಡ ಈ ಎಣ್ಣೆಯೊಳಗೆ ಚೆನ್ನಾಗಿ ಇನ್ನೂ ಸ್ವಲ್ಪ ಹುರ್ಕೊಳ್ಳೋಣ. ಇದು ಅರ್ಧ ಬೆಂದೋಗ್ಬಿಟ್ಟಿರುತ್ತೆ. ಹಾಗಾಗಿ ನೀವು ಇದಕ್ಕೆ ಸಾಂಬಾರು ಪುಡಿ, ಕುರೇಶಿನಿ ಪುಡಿ ಅಂತ ಒಂದು ಲಾಗಲ್ಲಿ ತೋರಿಸಿದ್ದೆ ನಾನು. ಆ ಪೌಡ್ರು, ಸ್ವಲ್ಪ ಉಪ್ಪು, ಸ್ವಲ್ಪ ಟೊಮೊಟೊನ ಹಾಕಿ ಮಿಕ್ಸ್ ಮಾಡಿ ಹಂಗೆ ತಕ್ಕೋಬೋದು. ನಾವು ರಸ ಬೇಕು ಅಂದರೆ ಒಂದು ಒಂದು ಟೀ ಕಪ್ ಇರುತ್ತಲ್ಲ, ಆ ಟೀ ಕಪ್ಪಲ್ಲಿ ಸ್ವಲ್ಪ ನೀರು ಹಾಕೋಬೇಕು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆಯೇ ಚಿಕ್ಕ ಸ್ಪೂನ್ ಇದು ಮನೇಲೇ ಮಾಡಿದ ಸಾಂಬಾರು ಪುಡಿ, ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಕುರೇಶಿನಿ ಪುಡಿ ಅಂತ ಹೇಳಿದ್ನಲ್ಲ, ನಾನು ಮನೇಲಿ ಮಾಡಿದ್ದೆ ಎಲ್ಲ ಪಲ್ಯಕ್ಕೂ ಸೂಟ್ ಆಗುತ್ತಿದ್ದು. ನಾನು ಕೊಬ್ಬರಿ, ಕುರೇಶನಿ, ಎಳ್ಳು, ಕಡಲೆ, ಶೇಂಗಾ ಹಾಕಿ ಪುಡಿ ಮಾ ಹುರಿದು ಎಲ್ಲ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ಪಲ್ಯಗಳಿಗೆ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೀವು ಹುಳಿನೂ ಹಾಕ್ಕೋಬೋದು. ಹುಳಿ ಹಾಕ್ಕೊಂಡ್ರೆ ಬೆಲ್ಲ ಹಾಕೋಬೇಕಾಗುತ್ತೆ ಅಂತ ನಮ್ಮನೇಲಿ ಬೆಲ್ಲ ಹಾಕ್ಕೊಂಡ್ರೆ ಇಷ್ಟಪಡಲ್ಲ ಅಂತ ನಾನು ಹಾಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಟೀ ಕಪ್ಪಷ್ಟು ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈಯಾಡಿ ಟೇಸ್ಟ್ ನೋಡ್ಕೊಳ್ಳಿ, ನಿಮ್ಮ ರುಚಿಗೆ ಏನು ಕಡಿಮೆ ಇದೆ ಅಂತ ನೋಡ್ಕೊಂಡು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಡಬೇಕು. ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ಯಾಕಂದರೆ ಮೊದಲೇ ಬೆಂದಿರುತ್ತೆ, ಅರ್ಧ ಭಾಗ ಬೆಂದಿರುತ್ತಿದು. ಹಾಗಾಗಿ ನೀರಲ್ಲಿ ಸ್ವಲ್ಪ ಬೆಂದರೆ ಸಾಕು. ನಾನು ಹೇಳಿದ್ನಲ್ಲ, ನೀವು ಫ್ರೈ ಡ್ರೈ ಪಲ್ಯ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಕುರೇಶಿನಿ ಪುಡಿ, ಸಾಂಬಾರು ಪುಡಿ, ಟೊಮೊಟೊ ಹಾಕಿ ಇಳಿಸ್ಬಿಡ್ಬೋದು.
ನಾನು ಸ್ವಲ್ಪ ರಸ ಬೇಕು, ನಮ್ಮ ನಂದೀಶ ಸ್ವಲ್ಪ ರಸದಂಗೆ ಪಲ್ಯ ಇಷ್ಟಪಡ್ತಾನೆ, ಹಾಗಾಗಿ ನಾನು ರಸದಂಗೆ ಮಾಡ್ತಿದ್ದೀನಿ. ನೋಡಿ, ಈಗ ಹದವಾಗಿ ಬೆಂದಿದೆ ಇದು, ತುಂಬ ಚೆನ್ನಾಗೂ ಆಗಿದೆ. ಘಮಕ್ಕೆ ಯಾವಾಗ ತಿಂತೀವಪ್ಪ ಅನಿಸ್ತಿರುತ್ತೆ. ಹಾಗೆಯೇ ಇದು ಚಳಿಗಾಲದಲ್ಲಿ ಒಂಥರ ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಈ ಪಲ್ಯ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಈಗ ಚೆನ್ನಾಗಿ ಬೆಂದಿದೆ, ಹಾಗಾಗಿ ನಾನು ಪ್ಲೇಟ್ ಮುಚ್ತೀನಿ. ನಾವು ಬಡಿಸುವಾಗ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೋಬೇಕು. ಬೇಕಾದ್ರೆ ಕೊಬ್ಬರಿನೂ ಹಾಕ್ಕೋಬೋದು. ನಾನು ಆ ಪೌಡ್ರಿಗೆ ಕೊಬ್ಬರಿ ಹಾಕೊಂಡಿರ್ತೀನಲ್ಲ, ಹಾಗಾಗಿ ಕೊಬ್ಬರಿ ಹಾಕ್ಕೊಂಡಿಲ್ಲ. ಅದನ್ನ ಹಾಕ್ಕೊಂಡು ಬಿಸಿ ರೊಟ್ಟಿ, ಜೋಳದ ಜೊತೆ ಜೋಳದ ರೊಟ್ಟಿ ಇರುತ್ತಲ್ಲ, ಅದ್ರ ಜೊತೆಗೆ ಜವಳಿಕಾಯಿ ಪಲ್ಯ ತುಂಬ ಚೆನ್ನಾಗಾಗಿರುತ್ತೆ. ಹಾಗೆಯೇ ಒಂದು ರೊಟ್ಟಿ ನಾ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿನ್ಬೋದು, ಅಷ್ಟು ತುಂಬ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿದು ಈ ಹೊರಗಡೆ ಹೋಗೋಕ್ಕೆ ಮಾಡೋಕ್ಕೆ ರೊಟ್ಟಿ ತಿಂದು ಹೋಗ್ಬಿಟ್ರೆ ತುಂಬ ಹೊಟ್ಟೆ ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತಿದ್ದೀನಿ. ಜವಳಿಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹಾಗೆಯೇ ಜೋಳದ ರೊಟ್ಟಿ ತುಂಬ ಚೆನ್ನಾಗಿ ಕಾಂಬಿನೇಷನ್ನು. ಇದನ್ನು ಮಾಡೋದು ಹೇಗೆ ಬನ್ನಿ ನೋಡೋಣ. ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ ತೊಳೆದು ನಾನು ಕ ತೊಳೆದು ಹುರ್ಕೊಳ್ತೀನಿ, ಚೆನ್ನಾಗಿ ಹುರ್ಕೊಂಬಿಡ್ತೀನಿ. ಹುರ್ಕೊಂಡಾದಮೇಲೆ ಇದನ್ನು ಕಲ್ಲಲ್ಲಾದರೂ ಕುಟ್ಕೋಬೋದು. ನಂಗೆ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ಕಲ್ಲಲ್ಲೇ ಕುಟ್ಟೋದು. ಹಾಗೆ ತಣ್ಣಗಾಗಿದೆ, ಹುರಿದ ಹುರಿದು ಹಸಿಮೆಣ್ಸಿನ್ಕಾಯಿ ತಣ್ಣಗಾಗಿದೆ. ಅದನ್ನು ಮಿಕ್ಸಿ ಬೌಲಿಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ಹದಿನೈದು ಎಲೆ ಕರಿಬೇವು ಹಾಕ್ಕೊಂಡಿದ್ದೀನಿ, ಎರಡು ಗಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಕ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋಬೇಕು. ಇದು ಮೆಣಸಿನ್ಕಾಯಿ ಭಾಳ ಅನಿಸುತ್ತೆ, ಆದರೆ ಉಪ್ಪಿನಂಶ ಕಡಿಮೆ ಹಿಡಿಸುತ್ತೆ, ಹಾಗಾಗಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಇದಕ್ಕೆ ಮತ್ತು ಬೇರೆ ಏನು ಹಾಕೋದು ಬೇಡ. ನೋಡಿರಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹಾಗೆಯೇ ನೋಡಿರಿ, ಮೊಸರು, ಜವಳಿಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ತುಪ್ಪ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಹಾಗೆಯೇ ಈ ಲಾಗು ಎಲ್ರಿಗೂ ಇಷ್ಟ ಆಯಿತಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಈ ವಿಡಿಯೋ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಮತ್ತು ನಾನು ಮುಂದಿನ ಲಾಗಲ್ಲಿ ಸಿಗ್ತೀನಿ ಇಂಟ್ರೆಸ್ಟ್ ವಿಡಿಯೋದೊಂದಿಗೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ನನ್ನ ಭಾವನೆ. ವಿಡಿಯೋ ಎಂಡ್ ಮಾಡ್ತೀನಿ. Thank you so much video watch ಮಾಡಿದ್ದಕ್ಕೆ. ಹೋಗಿ ಬರಲಾ, ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ.